ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಕಲ್ಲಯ್ಯ ಬಹುಮತೆ ಎಂಬತಕ್ಕಂಥವ್ರು ಏನೋ ಒಂದು ಕಮೆಂಟ್ ಮಾಡಿದ್ದಾರೆ. ಅವರ ಕಮೆಂಟ್ನ ವಿಚಾರ ಈ ರೀತಿಯಾಗಿದೆ. ಏನಂದರೆ, ಮಕ್ಕಳು ವಿದ್ಯಾಭ್ಯಾಸ ಮಾಡುವಲ್ಲಿ ವಿದ್ಯಾಭ್ಯಾಸಕ್ಕೆ ಯಾವುದೇ ಕೊರತೆ ಮತ್ತು ತೊಂದರೆಗಳು ಆಗದಂತೆ ಏನು ಮಾಡಬೇಕು ಅದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಅವ್ರು ಕಮೆಂಟ್ ಮಾಡಿದ್ದಾರೆ. ಇದು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂತಹ ವಿಷಯ ಇದಾಗಿದೆ. ಹಾಗಾಗಿ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂಥ ವಿಷಯಗಳನ್ನು ನಾವು ನೋಡೋದಕ್ಕೂ ಮುಂಚೆ, ಯಾರಿಗಾದರೂ ಯಂತ್ರ ಮಂತ್ರ ತಂತ್ರ ಸಮಸ್ಯೆ ಇದ್ದರೆ, ಧ್ಯಾನ ಕುಂಡಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಿದ್ದರೆ, ಕಾನೂನಾತ್ಮಕ ಆ ವಿಷಯಗಳಿಗೆ ಸಂಬಂಧಪಟ್ಟಂತೆ ಈಗ ಸಲಹೆ ಕೊಡೋಗಿಲ್ಲ. ಆದರೆ ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಇತರೆ ಜಾತಕಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ, ವಾಮಾಚಾರ ಸಮಸ್ಯೆಗಳಿದ್ದ ಪಕ್ಷ ಅಂತ ಸಮಸ್ಯೆ ನಿವಾರಣೆಗೆ 6364205078 ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಕೂಡ ಮಾಡಿಸ್ಬೋದು, ಯಂತ್ರ ರಚನೆ ಕೂಡ ಮಾಡಿಸ್ಬೋದು. ಆತ್ಮಗಳ ಸಮಸ್ಯೆ, ತಂತ್ರ ಮಂತ್ರ ಸಮಸ್ಯೆ ನಿವಾರಣೆಗೆ ನೆಗೆಟಿವಿಟಿ ರಿಮೂವ್ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಆಗ್ತಕ್ಕಂಥ ಎರಡು ರೀತಿಯಾಗಿ ಆಯಿಲ್ ಕೂಡ ಲಭ್ಯ ಇದೆ. ಹಾಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಹಣಕಾಸಿನ ಸಮಸ್ಯೆ ಅರ್ಜನೆ, ಹಣಕಾಸಿನ ಸಮಸ್ಯೆ ನಿವಾರಣೆಗೆ, ಹಣಕಾಸಿನ ಅರ್ಜನೆಗೆ ಅನುಕೂಲಕ್ಕೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಹುಳುಕಲ್ ನೋವಿಗೆ ಸಂಬಂಧಪಟ್ಟಂಥ ಔಷಧಿ ಕೂಡ ಲಭ್ಯ ಇದೆ. ಮಕ್ಕಳ ವಿದ್ಯಾಭ್ಯಾಸಕ್ಕೆ ವಿಶೇಷವಾಗಿ ಜ್ಞಾನದ ಶಕ್ತಿ ಹೆಚ್ಚಿಸಲು ಮತ್ತು ಸ್ಮರಣಾ ಶಕ್ತಿ ಹೆಚ್ಚಿಸಲು ಮತ್ತು ಸರಸ್ವತಿ ತಾಯಿಯ ಕೃಪೆಗೆ ಪಾತ್ರರಾಗಲು ಔಷಧಿ ಕೂಡ ಲಭ್ಯ ಇದೆ. ಆಸಕ್ತರು ಅದನ್ನು ಕೂಡ 6364205078 ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡಿ. ಹಾಗೆ ಆಟೋ ಮಾಡ್ಬೋದು, ಕರೆ ಮಾಡಿ ಆಟೋ ಮಾಡ್ಬೋದು. ಸಮಸ್ಯೆಗಳಿದ್ರೆ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಿ. ನೇರ್ಪೇಟೆಗೆ ಏನು ಅವಕಾಶ ಇರೋದಿಲ್ಲ, ಫೋನ್ ಕರೆಗಳ ಮೂಲಕ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಈಗ ವಿಡಿಯೋದ ವಿಚಾರದಲ್ಲಿ ಮುಂದುವರಿಯೋಣ. ನಾನು ಈಗಾಗಲೇ ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ ಧ್ಯಾನದ ವಿಡಿಯೋಗಳಲ್ಲಿ ಹೇಳಿದ್ದೇನೆ, ಆದರೂ ಕೂಡ ವಿಷಯವನ್ನು ಮುಂದುವರಿಸೋಣ. ಮಕ್ಕಳಿಗೆ ಸಂಬಂಧಪಟ್ಟಂತೆ ವಿದ್ಯಾಭ್ಯಾಸದಲ್ಲಿ ಪ್ರಗತಿಯಾಗಬೇಕಂದ್ರೆ ನೋಡಿ, ಭೂಮಿ ಮೇಲೆ ಹುಟ್ಟತಕ್ಕಂಥ ಜನ ಏನಿದ್ದಾರೆ ಅವ್ರು ಯಾರು ಸಾಮಾನ್ಯರಲ್ಲ, ಅಸಾಮಾನ್ಯರು. ಅವರು ಈ ದೇಹವನ್ನು, ಪಂಚತತ್ವದ ದೇಹವನ್ನು ಹೊಂದಬೇಕಂದ್ರೆ ಅಷ್ಟರ ಮಟ್ಟಿಗೆ ಪುಣ್ಯ ಸಂಪಾದನೆ ಮಾಡಿರ್ತಾರೆ. ಆದರೆ ನಾನು ಯಾವ ಜಾಗದಲ್ಲಿ ಹುಟ್ಟುತ್ತಾ ಇದ್ದೇನೆ, ಯಾವ ಮನೆಯಲ್ಲಿ ಹುಟ್ಟುತ್ತಾ ಇದ್ದೇನೆ, ನಾನು ಯಾರು ತಂದೆ ತಾಯಿಗಳನ್ನು ಹೊಂದುತ್ತಾ ಇದ್ದೇನೆ ಅಂದರೆ ಪಡ್ಕೋತಾ ಇದ್ದೇನೆ, ನನ್ನ ಈ ಜನ್ಮದ ಜೀವದ ಉದ್ದೇಶ ಏನು, ಇದೆಲ್ಲ ಕೂಡ ಮೊದಲೇ ಅವ್ರು ನಿಶ್ಚಯ ಮಾಡಿರ್ತಾರೆ. ಜೀವಗಳು ಮೊದಲೇ ನಿಶ್ಚಯ ಮಾಡಿಕೊಂಡು ಅನುಕೂಲವನ್ನು ಪಡೆಯುವುದು, ಅನಾನುಕೂಲವನ್ನು ಪಡೆಯುವುದು, ಇದೆರಡನ್ನೂ ಕೂಡ ತೀರ್ಮಾನಿಸ್ಕೊಂಡು ಭೂಮಿಗೆ ಬಂದಿರ್ತಾರೆ.
ಹೀಗಿರ್ತಕ್ಕಂಥ ಸಂದರ್ಭದಲ್ಲಿ ಈ ಜನ್ಮದಲ್ಲಿ ಬಂದು ನಾನು ಇಂತಹದ್ದೇ ಶಿಕ್ಷಣವನ್ನು ಪಡೀತೇನೆ ಅಂತಕ್ಕಂಥ ನಿಶ್ಚಯ ಅವಕ್ಕಾಗ್ಬಿಟ್ಟಿರುತ್ತೆ. ಅವ್ರು ತೀರ್ಮಾನ ಮಾಡ್ಕೊಂಡಿರ್ತಾರೆ. ನಿಮಗೆ ನೀವು ಗಮನಿಸಿ, ಆತ್ಮ ಎಂಬತಕ್ಕಂಥದ್ದು ಬ್ರಹ್ಮ ಸಂತಾನ. ಅಹಂ ಬ್ರಹ್ಮಾಸ್ಮಿ, ನಾನು ಬ್ರಹ್ಮ. ಹಾಗಾಗಿ ಬ್ರಹ್ಮನಿಗಾಗದ್ದೇನೂ ಇಲ್ಲ. ಬ್ರಹ್ಮ ಸೃಷ್ಟಿ, ಸ್ಥಿತಿ, ಲಯ ಈ ಮೂರನ್ನು ಕೂಡ ಮಾಡ್ತಾರೆ ಬೇರೆ ಬೇರೆ ರೂಪದಲ್ಲಿ. ಬ್ರಹ್ಮ, ವಿಷ್ಣು, ಮಹೇಶ್ವರ ಅಲ್ವಾ? ಹಾಗೆ ಮನುಷ್ಯ ತನ್ನನ್ನು ತಾನು ಉಗಮಗೊಳಿಸ್ಕೊಳ್ತಾನೆ, ಒಂದು ತಂದೆ ತಾಯಿ ಮೂಲಕವೇ ಸರಿ. ಆದರೆ ತನ್ನನ್ನು ತಾನು ಪೋಷಿಸ್ಕೋತಾನೆ, ಪಾಲನಕರ್ತ ವಿಷ್ಣುದೇವನಂತೆ. ಆಹಾರ ಸೇವನೆ, ಸ್ನಾನ, ಬಟ್ಟೆಗಳು ಚಳಿಯಾಗದ ಬಟ್ಟೆಗಳನ್ನು ಕೊಡೋದು, ರೋಗ ರುಜಿನಿ ಬಂದಾಗ ಔಷಧಿ ಮಾತ್ರೆಗಳನ್ನು ತಗೊಂಡು ತನ್ನ ಪಾಲನೆ ಪೋಷಣೆಯನ್ನು ಮಾಡ್ಕೋತಾನೆ, ಅಂದ್ರೆ ಪಾಲನಕರ್ತ. ಹಾಗೆ ಕೆಟ್ಟ ಬುದ್ಧಿಗಳನ್ನು ಕಲಿತಾನೆ, ಹವ್ಯಾಸಗಳನ್ನು ಕಲಿತಾನೆ, ಮಾಡದ ಬಾರದ ಕೆಲಸಗಳನ್ನು ಮಾಡಿ. ಈಗ ಒಂದು ಉದಾಹರಣೆಗೆ ಬೈಕನ್ನು ರೈ ರೈ ಅಂತ ಹೊಡ್ಕೊಂಡು ಹೋಗಿ ಎಲ್ಲರೂ ಹೋಗಿ ಗುದ್ದಿಸ್ಕೊಂಡ್ರೆ ಸಾವನ್ನು ಪಡ್ಕೋತಾನೆ, ಅಂದ್ರೆ ಲಯ. ತನ್ನನ್ನು ತಾನು ಮುಗಿಸ್ಕೊಳ್ಳೋದು ಒಂದು, ತನ್ನನ್ನು ತಾನು ಸೃಷ್ಟಿಸ್ಕೊಂಡ. ಎರಡನೇದು ಪಾಲನೆ ಮಾಡ್ಕೊಂಡ, ತನ್ನನ್ನು ತಾನು ದೇಹನ ಪಾಲನೆ ಪೋಷಣೆ ಮಾಡ್ಕೊಂಡ. ಅದು ಬುದ್ಧಿಯನ್ನು ಸಕಾರಾತ್ಮಕವಾಗಿ ಪಾಲನೆ ಮಾಡಿದ್ರೆ ಉಳಿಸ್ಕೋತಾರೆ ತನ್ನನ್ನು ತಾನು, ಇಲ್ದಿದ್ರೆ ತನ್ನನ್ನು ತಾನು ಅಳಿಸ್ಕೋತಾನೆ, ಹಾಳು ಮಾಡ್ಕೋತಾನೆ, ಅಂದ್ರೆ ಲಯ ಮಾಡ್ಕೋತಾನೆ. ಇಲ್ಲಿ ಮೂರನ್ನು ನಾವು ಕಾಣ್ತೇವೆ, ಸೃಷ್ಟಿ, ಸ್ಥಿತಿ, ಲಯ. ಅಂದ್ರೆ ಮನುಷ್ಯ ಅಸಾಮಾನ್ಯ, ಸಾಮಾನ್ಯ ಅಲ್ಲ. ಮನುಷ್ಯನಿಗೆ ಅಗಾಧವಾದಂಥ ಶಕ್ತಿ ಇದೆ. ಹಾಗಿದ್ಮೇಲೆ ನಿಶ್ಚಯವ ಮಾಡಿಕೊಂಡು ಯಾರ ಕುಟುಂಬದಲ್ಲಿ ಅವ್ರು ಬಂದಿರ್ತಾರೆ. ಈಗ ಕೆಲವ್ರಿಗೆ ನೋಡಿ, ಗಣಿತ ವಿಜ್ಞಾನ ನೀವು ಓದಿ ಅಂತಂದ್ರೆ ಅವ್ರಿಗೆ ಓದೋಕ್ಕಾಗೋದಿಲ್ಲ, ಅವ್ರಿಗೆ ಅದರಲ್ಲಿ ನೋ ಇಂಟ್ರೆಸ್ಟ್, ಯಾವ ಇಂಟ್ರೆಸ್ಟ್ ಕೂಡ ಇಲ್ಲ. ಅದೇ ನೀವು ಅವರಿಗೆ ಸಂಬಂಧಪಟ್ಟಂತೆ ಯಾವುದೋ ಒಂದು ಕಲೆ ಆಗಿರ್ಬೋದು, ಕ್ರೀಡೆ ಆಗಿರ್ಬೋದು, ಇತ್ಯಾದಿ ಯಾವುದೋ ಒಂದು ವಿಜ್ಞಾನ ಕಂಡುಹಿಡಿತಕ್ಕಂಥದ್ದಾಗಿರ್ಬೋದು, ಬೇರೆ ಇನ್ನೆಂಥದ್ದಾದ್ರೂ ನೀವು ಹೇಳಿದ್ರೆ ಅವ್ರು ಯಾವುದನ್ನೇ ಇಲ್ಲಿ ನಾನು ಕಾರ್ಯ ಮಾಡಬೇಕು ಈ ಜನ್ಮದಲ್ಲಿ. ಇದು ಭೂಮಿ ಎಂಬತಕ್ಕಂಥದ್ದು ಶಿಕ್ಷಣ ಸಂಸ್ಥೆ, ಗಮನಿಸಿ. ಜೀವಗಳಿಗೆ ಭೂಮಿ ಎಂಬತಕ್ಕಂಥದ್ದು ಶಿಕ್ಷಣ ಸಂಸ್ಥೆ. ಹಾಗಾಗಿ ಇರ್ತಕ್ಕಂಥ ಎಷ್ಟು ಜನ ಮನುಷ್ಯರಿದ್ದಾರೆ ಅವರೆಲ್ಲರಿಗೂ ಸಮಾನ ಬುದ್ಧಿ ಇಲ್ಲ, ಎಲ್ಲರಿಗೂ ಸಮಾನ ವಿಷಯಗಳಲ್ಲಿ ಭೂಮಿಗೆ ಸಂಬಂಧಪಟ್ಟಂತೆ ಜ್ಞಾನ ಇಲ್ಲ. ಒಂದೊಂದು ಜನ್ಮದಲ್ಲಿ ಒಂದೊಂದು ಜ್ಞಾನ ಪಡೆದಿರ್ತಾರೆ. ಒಂದು ಜನ್ಮದಲ್ಲಿ ಒಂದು ಕರಾಟೆ ಕಲ್ತಿರ್ತಾರೆ, ಇನ್ನೊಂದು ಜನ್ಮದಲ್ಲಿ ಡ್ರಾಯಿಂಗ್ ಮಾಡಿರ್ತಾರೆ ಕಲೆ, ಇನ್ನೊಂದು ಜನ್ಮದಲ್ಲಿ ಒಂದು ಕ್ರೀಡೆನಲ್ಲಿ ಯಶಸ್ಸು ಪಡೆದಿರ್ತಾರೆ, ಇನ್ನೊಂದರಲ್ಲಿ ವಿಜ್ಞಾನಿ ಆಗಿರ್ತಾರೆ, ಇನ್ನೊಂದರಲ್ಲಿ ಸಂಸಾರ ಮಾಡಿರ್ತಾರೆ, ಇನ್ನೊಂದರಲ್ಲಿ ಯಾವುದೋ ಡಾಕ್ಟರ್ ಆಗಿರ್ತಾರೆ, ಇನ್ನೊಂದರಲ್ಲಿ ಯಾವುದೋ ಒಂದು ಚಟುವಟಿಕೆಗಳನ್ನು ಆಚರಣೆ ಮಿಲಿಟರಿ ಆಗಿರ್ತಾರೆ, ವಿಮಾನ ಆರಿಸಿರ್ತಾರೆ. ಹಾಗಾಗಿ ಈ ಭೂಮಿನಲ್ಲಿ ಯಾವ ಕಾರ್ಯಕ್ಷೇತ್ರದಲ್ಲಿ ಕೆಲಸ ಮಾಡಿರ್ತಾರೆ ಅದರ ಜ್ಞಾನ ಇರುತ್ತೆ. ಹಾಗಾಗಿ ಇರ್ತಕ್ಕಂಥ ಮನುಷ್ಯ ವರ್ಗದ ಎಲ್ಲ ಜೀವಿಗಳು ಕೂಡ ಸಮ ಅಲ್ಲ, ಅವ್ರ ವಯಸ್ಸಲ್ಲಿ ಏರುಪೇರು ಇದೆ, ಜೀವದ ಅನುಭವದಲ್ಲಿ, ಅದು ಜನ್ಮ ಜನ್ಮನೇ ಆಗಿರಲಿ.
ಅವರ ಅನುಭವದಲ್ಲಿ ಏರುಪೇರಿದೆ. ಅದರಿಂದಾಗಿ ನಾನು ಈ ಜನ್ಮದಲ್ಲಿ ಯಾವ ವಿಭಾಗದಲ್ಲಿ ಶಿಕ್ಷಣವನ್ನು ನಾನು ಪಡ್ಕೋತೇನೆ ಅಂತ ನಿಶ್ಚಯಿಸಿ ಬಂದಿರ್ತಾರೆ. ಇಲ್ಲ, ನನಗೆ ಈ ಜನ್ಮದಲ್ಲಿ ಶಿಕ್ಷಣ ಬೇಡ, ನನ್ನ ಪೂರ್ವ ಜನ್ಮದ ಕರ್ಮಗಳೆಲ್ಲ ಇದ್ದಾವೆ, ಅವುಗಳನ್ನು ನಾನು ಕಳೀಬೇಕು, ಆದರೂ ಹೊಸ ಕರ್ಮ ನಾನೇನು ರಚನೆ ಮಾಡ್ಕೋಬಾರ್ದು. ನೋಡಿ, ಇಡೀ ನಮ್ಮ ಭೂಮಿನಲ್ಲಿ ಇರ್ತಕ್ಕಂತಹ ಭ್ರಷ್ಟ ಅಧಿಕಾರಿಗಳು ಅಂದರೆ ಎಲ್ಲರೂ ಕೂಡ ಓದಿ ಸರ್ಕಾರಿ ಉದ್ಯೋಗವನ್ನು ಮಾಡ್ತಿರ್ತಕ್ಕಂಥವ್ರಿಗೆ ಭ್ರಷ್ಟ ಅಧಿಕಾರಿಗಳಂತ ಕರೀತಾರೆ. ಈ ಭ್ರಷ್ಟತೆ ಕುಕರ್ಮವನ್ನು ನಿರ್ಮಾಣ ಮಾಡುತ್ತೆ. ಯಾರು ಓದಿಲ್ಲ ಅವ್ರು ಯಾವುದೇ ಭ್ರಷ್ಟ ಕೆಲಸ ಮಾಡಕ್ ಬಂದಿಲ್ಲ, ಅವ್ರು ಕುಕರ್ಮ ನಿರ್ಮಾಣ ಮಾಡ್ಕೊಳ್ತಾ ಇಲ್ಲ. ಇದರರ್ಥ ಏನು? ನಾನು ಓದಿ ಮುಂದಕ್ಕೆ ಹೋದ್ರೆ ಏನಾದರೂ ಇಂಥ ಕೆಲಸಗಳನ್ನು ನಾನು ಮಾಡಿದ್ರೆ ನನ್ನ ಕರ್ಮಗಳು ಶುದ್ಧ ಆಗ್ತಾವೆ, ಅದಕ್ಕೆ ನನಗೆ ಈ ರಗಳೇ ಬೇಡ ಅಂತ ಹೇಳ್ಬಿಟ್ಟು ಎಷ್ಟು ಜನ ಓದಿಲ್ಲ. ನಮ್ಮ ಭರತನಾಟ್ಯದಲ್ಲಿ ಸುಮಾರು ಜನ ಬುದ್ಧಿವಂತರು ಸಿಗ್ತಾರೆ, ಕೋಟಿಗಟ್ಟಲೆ ಸಿಗ್ತಾರೆ. ಓದಿ ನಾನು ಓದ ತಕ್ಷಣ ನೀವು ಬೇಕಾದ್ರೆ ಅಳತೆ ಮಾಡ್ಕೊಂಡು ಬನ್ನಿ, ಯಾರು ವೃತ್ತಿನಲ್ಲಿದ್ದಾರೆ ಅವರೇ ಮಾಡಬಾರ್ದನ್ನು ಮಾಡ್ತಾ ಇರೋದು ಜಾಸ್ತಿ ಅವಕಾಶಗಳಿದೆ. ಆದರೆ ಯಾರು ಓದಿಲ್ಲ, ಮನೆಯಲ್ಲೇ ಕೂತಿದ್ದಾರೆ, ಕೃಷಿ ಮಾಡ್ತಾರೆ, ಬಿಸ್ನೆಸ್ ಮಾಡ್ತಾರೆ, ಏನೋ ಒಂದು ಕೆಲಸ ಕಾರ್ಯಗಳನ್ನು ಮಾಡ್ಕೋತಾರೆ. ಅವರು ಇಂಥದಕ್ಕೆಲ್ಲ ಹೆಚ್ಚಾಗಿ ಸಿಕ್ಕಾಕೊಳ್ಳಲ್ಲ, ಮಾಡ್ತಾರೆ, ಅವ್ರೇನು ಮಾಡೋದಿಲ್ಲ ಅಂತಲ್ಲ, ಹೆಚ್ಚು ಪ್ರಮಾಣದಲ್ಲಿ ಸಿಕ್ಕಾಕೊಳ್ಳೋದಿಲ್ಲ, ಹೆಚ್ಚು ಪ್ರಮಾಣದಲ್ಲಿ ಅವರನ್ನು ಅವರು ಸಿಕ್ಕಿಸ್ಕೊಳ್ಳೋದಿಲ್ಲ. ಹಾಗಾಗಿ ಜೀವಗಳು ನಾನು ಈ ಜನ್ಮದಲ್ಲಿ ಯಾವ ವಿಭಾಗದಲ್ಲಿ ಎಷ್ಟು ಓದಬೇಕು, ಓದಬಾರ್ದು ಅಂತ ನಿಶ್ಚಯಿಸ್ಕೊಂಡು ಬಂದಿರ್ತಾರೆ. ತಂದೆ ತಾಯಿಗಳಾದರೆ ನೀವು ನಿಮ್ಮನ್ನು ನೀವು ಅವ್ರಿಗಿಂತ ಸಾಮರ್ಥ್ಯರು ಅಂತ ಅನ್ಕೋಬಾರ್ದು. ನೀವು ಒಂದು ಜೀವನೇ, ನೀವು ಭೂಮಿ ಮೇಲೆ ಮಕ್ಕಳಾಗ್ಬಿಟ್ಟು ದೊಡ್ಡವರಾಗಿರ್ತೀರ ಅಷ್ಟೇ. ಅವರು ಹಂಗೆ ಮಕ್ಕಳಾಗ್ಬಿಟ್ಟು ಮುಂದೆ ದೊಡ್ಡವರಾಗ್ತಾರೆ. ಸಮ, ತಂದೆ ತಾಯಿ ಆಗಲಿ ಮಕ್ಕಳಾಗಲಿ ಮುದುಕರಾಗಲಿ ಎಲ್ಲರೂ ಸಮಾನೆ. ಹಾಗಾಗಿ ನಾವೇ ನಮ್ಮ ಮಕ್ಕಳಿಗೆ ಹಾಗೆ ಮಾಡಬೇಕು, ಈ ಭ್ರಮೆ ಬೇಡ ನಿಮಗೆ. ಆದರೆ ತಂದೆ ತಾಯಿಯ ಕರ್ತವ್ಯ ನಿಷ್ಠೆಯಿಂದ ನಿಭಾಯಿಸಬೇಕು. ಆ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅವರಿಗೆ ಇಚ್ಛಿತ, ಅವರು ಇಚ್ಛೆ ಪಟ್ಟಂತಹ ವಿಭಾಗದಲ್ಲಿ ಅದು ಸಕಾರಾತ್ಮಕ ಆಗಿರಬೇಕು. ಅಂಥ ವಿಭಾಗದಲ್ಲಿ ಸಂಪೂರ್ಣ ಸಹಕಾರವನ್ನು ನೀವು ನೀಡಿ. ಅದಕ್ಕೆ ತದ್ವಿರುದ್ಧವಾಗಿ ನಿಮ್ಮ ಇಷ್ಟಗಳೇನಿರ್ತೈತೆ ಆ ವಿಭಾಗದಲ್ಲಿ ಅವರನ್ನು ಮುಂದುವರಿಸಬೇಡಿ. ಏಕೆಂದರೆ ನಿಮ್ಮ ಕರ್ಮಗಳು ನಿಮ್ಮ ಆಯ್ಕೆ ಬೇರೆ, ನಿಮ್ಮ ಮಕ್ಕಳಾದಂತಹ ಪಕ್ಷದಲ್ಲೂ ಕೂಡ ಅವರ ಕರ್ಮ ಅವರ ಆಯ್ಕೆ ಬೇರೆ. ಏಕೆಂದರೆ ಅವರು ಹಿಂದಿನ ಜನ್ಮದಲ್ಲಿ ಏನು ಅಭ್ಯಾಸ ಮಾಡಿ ಬಂದಿರ್ತಾರೋ, ಈ ಜನ್ಮದಲ್ಲಿ ಏನು ಅಭ್ಯಾಸ ಮಾಡ್ಲಿಕ್ಕೆ ಬಂದಿರ್ತಾರೋ, ಅದರಿಂದಾಗಿ ಆ ಜೀವಗಳಿಗೆ ಗೊತ್ತಿರುತ್ತೆ ನಾನು ಏನು ತೊಗೊಂಡು ಬಂದಿದ್ದೀನಿ, ನನಗೇನು ಇಚ್ಛೆ ಇದೆ ಈ ಜನ್ಮದಲ್ಲಿ ಅಂತ, ನನ್ನ ನಿಶ್ಚಯ ಏನು, ಈ ಜನ್ಮದಲ್ಲಿ ನಾನೇನು ಮಾಡ್ಬೇಕಂತ ಅವ್ರಿಗೆ ಗೊತ್ತಿರುತ್ತೆ. ಹಾಗಾಗಿ ಅವರಿಗೆ ಅದರಲ್ಲಿ ಆಸಕ್ತಿ ಜಾಸ್ತಿ. ನನ್ನ ಮಗ ಈ ಕೆಲಸ ಮಾಡುವಂತೀನಿ, ನಾನು ಇದನ್ನು ಓದುವಂತೀನಿ, ಅವನು ಅದು ಓದೋದೇ ಇಲ್ಲ, ಬೇರೆ ಆ ಕೆಲಸಕ್ಕೆ ಹೋಗ್ತಾನೆ, ಅದು ಇಷ್ಟ ಅಂತಾನೆ, ಹಂಗೆ ಮಾಡ್ತಾನೆ, ನಾವು ಏನು ಹೇಳಿದ್ರು ಕೇಳಲ್ಲ ಅಂತೀರಲ್ವಾ. ಆ ಜೀವ ಒಪ್ಕೊಂಡು ಬಂದಿರುತ್ತೆ, ಜೀವ ಆ ಕಾರ್ಯವನ್ನು ಮಾಡ್ಬೇಕಂತ ಬಂದಿರುತ್ತೆ, ಅದಕ್ಕೆ ಆಸಕ್ತಿ ಜಾಸ್ತಿ ಆಗುತ್ತೆ. ಅದರಲ್ಲಿ ಉದ್ಧಾರ ಆದರೆ ಪರವಾಗಿಲ್ಲ. ಈ ಕಲಿಯುಗದಲ್ಲಿ ಉದ್ಧಾರ ಆಗೋದಕ್ಕಿಂತ ಆ ಮಾರ್ಗ ತಗೊಂಡು ಹಾಳಾಗೋರೇ ಜಾಸ್ತಿ ಇರ್ತಾರೆ. ಇದನ್ನು ಕೂಡ ಗಮನಿಸಬೇಕಾಗುತ್ತೆ. ಅದಕ್ಕೆ ದೋಷ ಅಂತ ಕರೀತೆ.
ಯಾವುದೋ ಅವ್ರಿಗೆ ಇಷ್ಟ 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 ಅಂತ ಆಗ್ತಾ ಇರುತ್ತೆ, ನಾಳೆ ದಿವಸ ಅವ್ರ ಜೀವನನ ಹಾಳು ಮಾಡುತ್ತೆ, ಅದು ದೋಷ. ಆದರೆ ಯಾರಿಗೆ ಅವ್ರಿಗೆ ಇಷ್ಟ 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 ಅಂತ ಇದ್ದು ಆ ಕಾರ್ಯದಲ್ಲಿ ಒಂದು ಯಶಸ್ಸು ಪಡ್ಕೋತಾರೆ, ಒಂದು ಸರ್ಕಾರಿ ನೌಕರಿ ಪಡಿಬೋದು ಅಥವಾ ಪ್ರೈವೇಟಲ್ಲೇ ಕೆಲಸ ಮಾಡ್ಬೋದು, ಒಂದು ಬಿಸ್ನೆಸ್ಸೇ ಮಾಡ್ಬೋದು, ಅದರಲ್ಲಿ ಅವರ ಯಶಸ್ಸನ್ನು ಕಂಡ್ರೆ ಅದು ಆ ಜೀವ ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥ ವಿಧಾನ ಅಂತ. ಈಗ ನಿಮಗೆ ಇದರ ಒಂದು ಮೂಲ ಸಂಗತಿಗಳು ನಿಮಗೆ ಗೊತ್ತಾಯ್ತು. ಈಗ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ ಬರೋಣ. ಈಗ ಅವರ ಭಾಗ್ಯದಲ್ಲಿದೆ, ಆದರೆ ಯಾವುದೋ ಮನೆಯ ಪಿತೃಗಳ ದೋಷವೋ ಅಥವಾ ಯಾವುದೋ ಕುಟುಂಬದ ಶಾಪವೋ, ಸ್ತ್ರೀ ಶಾಪ ಅಥವಾ ಪುರುಷ ಶಾಪ ಅಥವಾ ಯಾವ್ದಾದ್ರು ದೇವರ ಶಾಪಗಳು ಅಥವಾ ಪಿತೃಗಳ ಶಾಪವೋ ಇದ್ದರೆ ಆ ಸಂದರ್ಭದಲ್ಲಿ ಮಗುಗೆ ಬಾಧಿಸ್ತಾ ಇರುತ್ತೆ, ಮಕ್ಕಳಿಗೆ ಬಾಧಿಸ್ತಾ ಇರುತ್ತೆ, ವಿದ್ಯಾಭ್ಯಾಸ ಆಗಲಿಕ್ಕೆ ಬಿಡೋದಿಲ್ಲ. ಅವ್ರು ತಂದಿರ್ತಕ್ಕಂಥ ಯೋಗಕ್ಕೂ ಕೂಡ ಅಡ್ಡಿಯಾಗಿದೆ ಅಂದರೆ ಆಗ ಅದು ವಿದ್ಯಾಭ್ಯಾಸಕ್ಕೆ ಸಮಸ್ಯೆ. ಇಲ್ದಿದ್ರೆ ಅವರೇ ಆಯ್ಕೆ ಮಾಡ್ಕೊಂಡು ಬಂದಿದ್ರೆ ಅದು ಸಮಸ್ಯೆ ಅಲ್ಲ, ಅದು ನಿಶ್ಚಯ ವಿಧಿ ಅಂತ. ಈಗ ನಿಮ್ಮ ಮನೆಗಳಲ್ಲಿ ದೋಷ ಇತ್ಯಾದಿ ಸಮಸ್ಯೆಗಳಿತ್ತು, ಮಕ್ಕಳಿಗೆ ಮಾತ್ರ ಅಲ್ಲದೆ ದೊಡ್ಡವ್ರಿಗೂ ಸಮಸ್ಯೆ ಇದೆ, ಏನೇನು ಸಮಸ್ಯೆ ಬರ್ತಾ ಇದೆ ಸಮಸ್ಯೆ ಇದೆ ಅಂತ ಅರ್ಥ. ಆ ಸಂದರ್ಭದಲ್ಲಿ ಮಕ್ಕಳಿಗೆ ವಿದ್ಯಾಭ್ಯಾಸ ಅಡೆತಡೆ ಆಗಬಾರ್ದಂದ್ರೆ ಮೊದಲನೇದಾಗಿ ಇಷ್ಟ ಎಷ್ಟು ಇಷ್ಟ ಆದ ಸರಿ, ಮೊದಲು ವಿಘ್ನ ವಿನಾಶಕ ಗಣಪತಿಯ ಸ್ಮರಣೆಯನ್ನು ಪ್ರತಿದಿನ ಮಾಡಬೇಕು. ಯಾರು ಮಕ್ಕಳು ಸಣ್ಣವರಾದರೆ ತಂದೆ ತಾಯಿ ಮಾಡಿ ಆಶೀರ್ವಾದವನ್ನು ಬೇಡಬೇಕು. ಇಲ್ಲ ಮಕ್ಕಳು ಸಕ್ಷಮರಿದ್ದಾರೆ, ಭಗವಂತನಲ್ಲಿ ಪ್ರಾರ್ಥನೆ ಕೈ ಮುಗಿತಕ್ಕಂಥದ್ದಾದರೂ ಆಗುತ್ತೆ. ಒಂದು 3-4 ವರ್ಷ 4-5 ವರ್ಷ ಮಕ್ಕಳು ಅಂದರೆ ಅವರನ್ನು ನಿಲ್ಲಿಸ್ಬೇಕು. ನೀವೇನು ಮಂತ್ರ ಹೇಳಿಸ್ಬೇಡಿ, ಪ್ರಾರ್ಥನೆ ಮಾಡಿಸ್ಬೇಡಿ. ಅಪ್ಪ ನಮಗೆ ಒಳ್ಳೇದು ಮಾಡು, ವಿದ್ಯಾಭ್ಯಾಸದಲ್ಲಿ ಯಶಸ್ಸನ್ನು ನೀಡು, ಏನೇ ತೊಂದರೆ ಇದ್ದರೆ ನಿವಾರಣೆ ಮಾಡು, ದೋಷ ಇದ್ದರೆ ನಿವಾರಣೆ ಮಾಡು ಅಂತ ಕೇಳಿಸಿ ಫಸ್ಟ್ ಪ್ರತಿದಿನ ಬೆಳಗ್ಗೆ ಸಂಜೆ. ನಂತರದಲ್ಲಿ ಸರಸ್ವತಿಗೆ ನಮನ ಅಂದರೆ ಶುಕ್ರವಾರ ಶುಕ್ರವಾರ ದಿವಸ ಬಿಳಿ ಪುಷ್ಪ, ಹಳದಿ ಪುಷ್ಪ ಮತ್ತು ನಿಮಗೆ ಸರ್ಕಾರಿ ಉದ್ಯೋಗ ಖಚಿತ ಆಗಬೇಕಂದ್ರೆ ನೀಲಿ ಪುಷ್ಪಗಳು ಸಿಗೋದು ಕಷ್ಟ. ಆದರೂ ಕೂಡ ನೀಲಿ ಪುಷ್ಪ ಈ ಮೂರು ಹೂಗಳನ್ನು ಸಿಕ್ಕಿದ್ರೆ ಎರಡನೇ ಹಾಕಿ ಎರಡು ಥರ, ಅಥವಾ ಇಲ್ಲ ಅಂದರೆ ಸಿಕ್ಕಿದ್ರೆ ಮೂರು ಹಾಕಿ. ಅದು ಕೈಲಿ ಇಟ್ಕೊಂಡು ಸರಸ್ವತಿ ತಾಯಿಗೆ ಪ್ರಾರ್ಥನೆ ಮಾಡಿಕೊಂಡು ಮಂತ್ರ ಸಾತ್ವಿಕವಾಗಿದ್ದರೆ ಹೇಳಬೇಕು, ಇಲ್ಲದಿದ್ದರೆ ತಾಯಿಯಲ್ಲಿ ಸ್ಮರಣೆ ಮಾಡಬೇಕು. ಹಾಗೇನೆ ನಮ್ಮ ವಿದ್ಯಾಭ್ಯಾಸಕ್ಕೆ ಇರ್ತಕ್ಕಂಥ ಸಮಸ್ಯೆಗಳನ್ನು ನಿವಾರಣೆ ಮಾಡಮ್ಮ ಅಂತ ಪ್ರಾರ್ಥನೆ ಮಾಡಿ ಕೂಡ ಆ ಹೂವನ್ನು ಇಟ್ಕೊಂಡು ಓಂ ಸರಸ್ವತಿಯೇ ನಮಃ, ಓಂ ಶಾರದೇ ನಮಃ ಈ ಥರನಾದರೂ ಹೇಳಿಸಿ ತಾಯಿಯ ಪಾದಕಮಲಗಳಿಗೆ ಅರ್ಪಿಸಿ. ಫೋಟೋ ಇದ್ದರೆ, ಇಲ್ಲದಿದ್ದರೆ ನಿಮ್ಮ ಮನೆಯಲ್ಲಿ ಯಾವ ದೇವರು ಇರ್ತೈತಿ, ದೇವರ ರೂಪ ಹಲವು, ದೇವರು ಒಂದೇ. ಹಾಗಾಗಿ ಆ ಫೋಟೋಕ್ಕೇನೆ ನೀವು ಹೂವನ್ನು ಸಮರ್ಪಣೆ ಮಾಡಿ ಶುಕ್ರವಾರ ಶುಕ್ರವಾರ ದಿನ. ಇಲ್ಲಿ ಒಂದು ಅಂಥ ಸಂದರ್ಭದಲ್ಲಿ ವಿದ್ಯಾಭ್ಯಾಸಕ್ಕೆ ತೊಂದರೆ ಆಗ್ತಕ್ಕಂಥ, ಮಿದುಳಿನ ಶಕ್ತಿ ಹೆಚ್ಚಿಸ್ತಕ್ಕಂಥ, ವಿದ್ಯಾಭ್ಯಾಸ ತೊಂದರೆ ನಿವಾರಣೆ ಮತ್ತು ಮಿದುಳಿನ ಶಕ್ತಿ ಹೆಚ್ಚಿಸ್ತಕ್ಕಂಥ ಮತ್ತು ಸರಸ್ವತಿ ತಾಯಿಯ ಕೃಪೆಗೆ ಪಾತ್ರ ಆಗ್ತಕ್ಕಂಥ ಔಷಧಿ ಲಭ್ಯ ಆಗುತ್ತೆ. ಆಸಕ್ತರು ತರಿಸ್ಕೊಂಡು ಮಕ್ಕಳಿಗೆ ಕೊಡ್ಬೋದು.
ತಾಯಿಯ ಸ್ಮರಣೆ ಕೂಡ ಮಾಡ್ಬೋದು. ಗೊತ್ತಿದ್ರೆ ಶಾರದಾ ಮಾತೆಯ ಮಂತ್ರ ಕೂಡ ನೀವು ಹೇಳಿ, ಯಾ ದೇವಿ ಸರ್ವಭೂತೇಷು ಅದನ್ನು ಹೇಳ್ಬೋದು. ಅದು ಸ್ವಲ್ಪ ಅತ್ಯಂತ ಕ್ಲಿಷ್ಟಕರವಾಗಿರ್ತದೆ. ಅದು ಬಿಟ್ಟು ಯಾಕುಂದೆಂದು ತುಷಾರ ಹಾರ್ದವಳ, ಯಾ ಶುಭ್ರ ವಸ್ತ್ರಾನ್ವಿತ, ಯಾ ವೀಣವರದಂಡ ಮಂಡಿತಕರ, ಯಾ ಶ್ವೇತ ಪದ್ಮಾಸನ, ಯಾ ಬ್ರಹ್ಮಚ್ಯುತ ಶಂಕರ ಪ್ರಕೃತಿ ದೇವಿ ಸದಾ ರಕ್ಷಿತ ಸಾಮಂಪಾತು ಸರಸ್ವತಿ ಭಗವತಿ ನಿಶೇಷ ಜಾಡ್ಯಪ್ಪಹ ಅಂತ ಹೇಳಿ ಮಂತ್ರ ಕೂಡ ನೀವು ಹೇಳ್ಬೋದು. ಅಂದರೆ ಯಾವ ರೀತಿಯಾದಂಥ ಜಾಡ್ಯಗಳಿದ್ರೂ ಕೂಡ ಅದು ದೂರೀಕರಿಸು ಅಂತ. ಜಾಡ್ಯ ಅಂದರೆ ಆಲಸ್ಯ, ಪ್ರಮಾದ, ನಿದ್ದೆ ಇತ್ಯಾದಿ ಬರ್ತಲ್ಲ, ದೇಹದಲ್ಲಿ ಜಾಡ್ಯತೆ ಅದು ಜೀವಕ್ಕೆ ಬಂದ್ಬಿಡುತ್ತೆ. ಆಗೇನಾಗುತ್ತೆ, ಮಕ್ಕಳು ಓದೋಕ್ಕಾಗೋದಿಲ್ಲ. ಈ ಮಂತ್ರವನ್ನು ನೀವು ಹೇಳೋದ್ರಿಂದ, ಶುದ್ಧಾಚರಣೆ ಮಾಡಿ ಸಸ್ಯಾಹಾರ ಅಂಥ ಸಂದರ್ಭದಲ್ಲಿ ಪ್ರತಿದಿನ ನೀವು ಹೇಳೋದ್ರಿಂದ, ಗಣಪತಿ ಸ್ಮರಣೆ, ಸರಸ್ವತಿ ತಾಯಿ ಸ್ಮರಣೆ ಮಾಡೋದ್ರಿಂದ ವಿದ್ಯಾಭ್ಯಾಸದಲ್ಲಿ ಪ್ರಗತಿ ಆಗುತ್ತೆ. ಜಾತಕದ ದೋಷ ಇರ್ಬೋದು, ಮನೆ ಕುಟುಂಬದಲ್ಲಿ ಸಮಸ್ಯೆಗಳಿದ್ದರೆ ಅದರ ನಿವಾರಣೆಗೆ ತಾಯಿಯ ಅನುಗ್ರಹ ಪ್ರಾಪ್ತಿಯಾದರೆ ಮಾರ್ಗದರ್ಶನವನ್ನು ಕೊಡ್ತಾಳೆ. ಆಗ ಪರಿಹಾರ ಮಾಡಿಕೊಂಡು ಮಕ್ಕಳು ವಿದ್ಯಾಭ್ಯಾಸಕ್ಕೆ ನೀವು ಮುಂದಾಗ್ಬೋದು. ಎಲ್ಲದಕ್ಕಿಂತ ಹೆಚ್ಚಿನದಾಗಿ ಮಕ್ಕಳನ್ನು ಆದಷ್ಟು ಬೆಳಗ್ಗಿನ ಸಮಯನೇ ಎದುರಿಸ್ತಕ್ಕಂಥದ್ದು, ಬೇಗ ಬೇಗ ಮುಂಜಾನೆ 5-6 ಗಂಟೆ ಸಮಯದಲ್ಲಿ ಎದುರಿಸ್ತಕ್ಕಂಥದ್ದು. ಅವಶ್ಯವಾಗಿ ಏನು ಮಾಡಿಸ್ತಾ ಇದ್ರೂ ಸ್ನಾನ ಇತ್ಯಾದಿಗಳನ್ನು ಮಾಡಿಸ್ತೀರಾ. ಆ ಸಂದರ್ಭದಲ್ಲಿ ದೇವರಿಗೆ ಪ್ರತಿದಿನ ನಮನ ಸಲ್ಲಿಸ್ತಕ್ಕಂಥದ್ದು ಮತ್ತು ಸೂರ್ಯಾಸ್ತ ಆಗ್ತಕ್ಕಂಥ ಸಂದರ್ಭದಲ್ಲಿ ನೀವು ಅಭ್ಯಾಸ ಮಾಡ್ಕೋಬೇಕು. ಸೂರ್ಯದೇವನಿಗೆ ಸ್ಮರಣೆ ಮಾಡ್ತಕ್ಕಂಥದ್ದು, ಸೂರ್ಯದೇವನಿಗೆ ನಮನ ಸಲ್ಲಿಸ್ತಕ್ಕಂಥದ್ದು ಮಾಡಿದ್ರು ಕೂಡ ಅದು ಅಂಧಕಾರ, ಬುದ್ಧಿನಲ್ಲಿ ಅಂಧಕಾರ ಎಂಬತಕ್ಕಂಥದ್ದು ಏನಿರುತ್ತೆ ಅದು ದೂರ ಆಗುತ್ತೆ. ಏಕೆಂದರೆ ರವಿಸ್ಥಾನ ವಿದ್ಯಾಭ್ಯಾಸದ ಬಗ್ಗೆ ತಿಳಿಸುತ್ತೆ. ಅಂದರೆ ಸೂರ್ಯದೇವ ಹಸ್ತದಲ್ಲಿ ರವಿಸ್ಥಾನವನ್ನು ನೀವು ನೋಡಿದ್ರೆ, ಅಂದರೆ ರವಿಗ್ರಹ ಸೂರ್ಯಗ್ರಹ ಸ್ಥಾನವನ್ನು ನೀವು ನೋಡಿದ್ರೆ ನೌಕರಿಗೆ ವಿದ್ಯಾಭ್ಯಾಸಕ್ಕೆ ಇರ್ತಕ್ಕಂಥ ಕ್ಷೇತ್ರ. ಹಾಗಾಗಿ ಸೂರ್ಯದೇವನ ಸ್ಮರಣೆಯನ್ನು ಕೂಡ ನೀವು ಮಾಡೋದ್ರಿಂದ ಆಗೇನಾಗುತ್ತೆ, ವಿದ್ಯಾಭ್ಯಾಸದಲ್ಲಿ ಪ್ರಗತಿ ಹೆಚ್ಚಾಗುತ್ತೆ, ಬುದ್ಧಿ ತಿಳುವಳಿಕೆ ಹೆಚ್ಚಾಗುತ್ತೆ. ಅವ್ರು ತಂದಿರ್ತಕ್ಕಂಥ ಯೋಗಗಳಿಗೆ ಅಡಚಣೆ ಇದ್ರೂ ಕೂಡ ನಿವಾರಣೆ ಆಗ್ತವೆ, ಮಕ್ಕಳು ಚೆನ್ನಾಗಿ ಓದೋದಕ್ಕೆ ದಾರಿ ಆಗುತ್ತೆ. ದೈವಕೃಪೆ ಇಲ್ಲದೆ ಬೇರೆ ಇನ್ಯಾವ ಮಾರ್ಗದಲ್ಲೂ ಕೂಡ ಖಂಡಿತ ಸಾಧ್ಯ ಇಲ್ಲ. ನೀವೆಂತಹ ಬೆಸ್ಟ್ ಆಫ್ ಬೆಸ್ಟ್ ಟೀಚರ್ ಇಟ್ಟರೂ ಕೂಡ ಆ ನಾಲೆಡ್ಜನ್ನು ಅರ್ನ್ ಮಾಡ್ತಕ್ಕಂತಹ, ಗಳಿಸ್ತಕ್ಕಂಥ ಈ ಮಿದುಳಿನ ಕ್ಷೇತ್ರಕ್ಕೆ ಅಧಿದೇವತೆ ಅಂದರೆ ಅದು ದೈವಶಕ್ತಿ. ಈ ಮಿದುಳಿನ ಕ್ಷೇತ್ರದಲ್ಲಿ ಕಾರ್ಯ ಮಾಡ್ಬೇಕಂತಂದ್ರೆ ಭಗವಂತನ ದಯೆ. ಯಾಕೆಂದ್ರೆ ಜೀವ ಬ್ರಹ್ಮ, ನೀವೇ ದೇವರು. ಹಾಗಾಗಿ ನಿಮಗೆ ಮ್ಯಾಚಿಂಗ್ ಆಗೋದು ನಿಮಗಿಂತ ದೊಡ್ಡ ದೇವರು, ಅದು ಭಗವಂತ. ಅವರ ಅನುಗ್ರಹ ಬೇಕು. ಆಗ ಇದು ಕೆಲಸ ಮಾಡುತ್ತೆ, ಆಗ ವಿದ್ಯಾಭ್ಯಾಸ ಚೆನ್ನಾಗಿ ನಡೆಯುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.